ನಮಃ ಮಹಾಮೂರ್ತಾಯ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ.
ಇಳಕಲ್ ತಾಲೂಕಿನ ಕರಡಿ ಗ್ರಾಮದ ದ್ವಾರಬಾಗಿಲಿನಿಂದ ವಿವೇಕಾನಂದರ ವೃತ್ತದವರೆಗೆ ಹಾಗೂ ಪೋಚಾಪುರ ಕ್ರಾಸ್ನಿಂದ ಪೋಚಾಪುರ ಗ್ರಾಮದವರೆಗೆ ಸಿ.ಸಿ.ರಸ್ತೆ ನಿರ್ಮಾಣ ಕಾಮಗಾರಿಗೆ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರವರು ತಮ್ಮ ಅಮೃತ ಹಸ್ತದಿಂದ ಭೂಮಿ ಪೂಜೆ ನೆರವೇರಿಸಿದರು. ಕರಡಿ ಗ್ರಾಮದ ಸಾರ್ವಜನಿಕರು ಬಸ್ ನಿಲ್ದಾಣಕ್ಕೆ ಮತ್ತು ಮಹಿಳಾ ಶೌಚಾಲಯಕ್ಕೆ ಇನ್ನೂ ಹಲವಾರು ಅರ್ಜಿಗಳನ್ನು ಶಾಸಕರಿಗೆ ಕರಡಿ ಗ್ರಾಮದ ಸಾರ್ವಜನಿಕರು ಮನವಿ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಕರಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸಾಕಾಡ್ರಿ ಸ್ವಲ್ಪ ಕೊಡ್ರಿ ಎಲ್ಲರಿಗೂ.
ಊಟನ ಮಾಡಿದ್ವಿ.
ಕೊಟ್ಟು ಬರ್ರಿ, ನಾವು ಮಾಡ್ತೀವಿ.
ಯಾವ?
ಆಟೋಕ್ಕೆ ನೀವು ನಿಂದ್ರೆ ನಾವು ನಿಂದಿರ್ತೇವೆ. ನಮ್ಮ ಕೆ ಪಿ ಸಿ ಹೋಗ್ಬೇಕು, ಫೋಟೋ ಹೋಗ್ತೀನಿ ನಮಗೆ.